ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 2025ರ ಆಗಸ್ಟ್ 15ರ ಕನ್ನಡ ಭಾಷಣ ನೋಡ್ತಾ ಇದೀವಿ. ಹರಿ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ, ಯಾವ ರೀತಿಯ ಪತ್ರಲೇಖನ ಬೇಕಂತ ಕೌನ್ಸಿಲ್ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾನು ವಿಡಿಯೋ ಮಾಡೋ ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ, ಹಾಗೆ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ, ಕಲಿತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ನೀವೇನ್ ಮಾಡ್ತೀರಾ ಅಂದ್ರೆ, ಮೊದಲು ಒಂದು ಪುಟದಲ್ಲಿ ಬರ್ಕೋರಿ. ಒಂದು ಪೇಜಲ್ಲಿ ಬರ್ಕೊಂಡ ನಂತರ ನಾನು ಯಾವ ರೀತಿಯಾಗಿ ಹೇಳ್ತೇನೆ ಆ ರೀತಿಯಾಗಿ ಬೊಟ್ಟು ಹಿಡಿದು ನೀವು ಬೊಟ್ಟು ಅದ್ರ ಮೇಲೆ ಅಕ್ಷರದ ಮೇಲೆ ಇಟ್ಟು ನೀವು ಕಲಿತಾ ಹೋಗಿ ಮಕ್ಕಳೇ. ಮೊದಲು ನಿಧಾನಕ್ಕೆ ಕಲಿತಾ ಹೋಗಿ, ಆನಂತರ ವೇಗವಾಗಿ ಹೇಳಲಿಕ್ಕೆ ನೀವು ಪ್ರಯತ್ನ ಪಡಿ. ಅದಾದ ನಂತರ ಏನ್ ಮಾಡ್ತೀರಾ ಅಂದ್ರೆ, ಆವಾಭಾವದ ಕಲ್ತ ನಂತರ ಆವಾಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇರಿತ ಧ್ವನಿಯ ಮೂಲಕ ನೀವು ಹೇಳ್ತಾ ಹೋಗಿ. ಆಗ ಕೇಳೋರಿಗೆ ಈ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರುತ್ತೆ. ಓಕೆನಾ ಮಕ್ಕಳೇ? ರೈಟ್. ಇಲ್ಲಿ ನೋಡಿ ಮಕ್ಕಳೇ, ನಮಗೆ ಇಲ್ಲಿ ತಿಳಿಸ್ತಾ ಹೋಗ್ತೀನಿ ಎಲ್ಲ. ಓಕೆನಾ? ಈ ಸುಂದರ ಸಮಾರಂಭದಲ್ಲಿ ಆಸೀನರಾಗಿರುವ ಪ್ರಮುಖರೇ, ಪ್ರಾಂಶುಪಾಲರೇ, ಶಿಕ್ಷಕರೇ, ಪೋಷಕರೇ ಹಾಗೂ ಎಲ್ಲಾ ಪ್ರೀತಿಯ ಗೆಳೆಯರಿಗೆ ಅಥವಾ ಗೆಳೆಯರೆಲ್ಲರಿಗೂ ಅಂತಾನು ಹೇಳ್ರಿ. ಗೆಳೆಯರೆಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಮತ್ತೊಮ್ಮೆ ನೋಡಿ, ಈ ಸುಂದರ ಸಮಾರಂಭದಲ್ಲಿ ಆಸೀನರಾಗಿರುವ ಪ್ರಮುಖರೇ, ಪ್ರಾಂಶುಪಾಲರೇ, ಶಿಕ್ಷಕರೇ, ಪೋಷಕರೇ ಹಾಗೂ ಎಲ್ಲ ಪ್ರೀತಿಯ ಗೆಳೆಯರೆಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಇದು ಚೆನ್ನಾಗಿ ಕಲ್ತ್ಕೋರಿ ಮಕ್ಕಳೇ. ಓಕೆ, ಅನಂತರ ಮುಂದಕ್ಕೆ ಬರೀತಾ ಹೋಗಿ. ಇಂದು ನಾವು ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ಪಡೆದ ದಿನವಿದು. ಓಕೆ, ಇಂದು ನಾವು ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ಪಡೆದ ದಿನವಿದು. ನಾವೆಲ್ಲ 79ನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. 1947 ಆಗಸ್ಟ್ 15ರಂದು ಬ್ರಿಟಿಷರಿಂದ ಸ್ವತಂತ್ರ ಪಡೆದ ನಂತರ ಸ್ವತಂತ್ರ ಪಡೆದ ನಂತರ ಹೋರಾಟಗಾರರ ಕನಸು ನನಸಾಗಿತು. ಓಕೆ, ಮತ್ತೊಮ್ಮೆ ನೋಡಿ. ಇಂದು ನಾವು ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ಪಡೆದ ದಿನವೆಂದು ನಾವೆಲ್ಲ 79ನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. 1947 ಆಗಸ್ಟ್ 15ರಂದು ಬ್ರಿಟಿಷರಿಂದ ಸ್ವತಂತ್ರ ಪಡೆದ ನಂತರ ಹೋರಾಟಗಾರರ ಕನಸು ನನಸಾಯಿತು. ಮುಂದೆ ನೋಡ್ತಾ ಹೋಗಿ. ಇಂದು ಸ್ವಾತಂತ್ರ್ಯ ಹೋರಾಟಗಾರರ ಧೈರ್ಯ ಮತ್ತು ತ್ಯಾಗವನ್ನು ಸ್ಮರಿಸಬೇಕು. ಅವರನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ, ನಮ್ಮೆಲ್ಲರ ಕರ್ತವ್ಯವಾಗಿದೆ. ಮತ್ತೊಮ್ಮೆ ನೋಡಿ ಮಕ್ಕಳೇ, ಇಂದು ಸ್ವಾತಂತ್ರ್ಯ ಹೋರಾಟಗಾರರ ಧೈರ್ಯ ಮತ್ತು ತ್ಯಾಗವನ್ನು ಸ್ಮರಿಸಬೇಕು. ಅವರನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಸ್ವತಂತ್ರ ಹೋರಾಟಗಾರರಿಂದ ನಮಗೆ ಹಕ್ಕುಗಳು ಮತ್ತು ಅವಕಾಶಗಳೊಂದಿಗೆ ಬದುಕುವ ಸವಲತ್ತುಗಳಿವೆ, ಬದುಕುವ ಸವಲತ್ತುಗಳಿವೆ. ನಾವು ಅವರ ಸಾಹಸ ಕಥೆಗಳನ್ನು ಓದಬೇಕು. ನಾವು ಅವರ ಸಾಹಸ ಕಥೆಗಳನ್ನು ಓದಬೇಕು, ತಿಳಿಯಬೇಕು ಹಾಗೂ ತಿಳಿಸಬೇಕು. ಮತ್ತು ನೋಡಿ, ಸ್ವಾತಂತ್ರ್ಯ ಹೋರಾಟಗಾರರಿಂದ ನಮಗೆ ಹಕ್ಕುಗಳು ಮತ್ತು ಅವಕಾಶಗಳೊಂದಿಗೆ ಬದುಕುವ ಸವಲತ್ತುಗಳಿವೆ. ನಾವು ಅವರ ಸಾಹಸ ಕಥೆಗಳನ್ನು ಓದಬೇಕು, ತಿಳಿಯಬೇಕು ಹಾಗೂ ತಿಳಿಸಬೇಕು. ಭಾರತೀಯರೆಲ್ಲರೂ ಒಂದಾಗೋಣ, ಭಾರತೀಯರೆಲ್ಲರೂ ಒಂದಾಗೋಣ. ಮೊದಲು ನಾವೆಲ್ಲ ಭಾರತೀಯರು ಎಂಬುದು ನೆನಪಿರಲಿ. ಭಾರತದ ನಿರ್ಮಾಣ ನಮ್ಮೆಲ್ಲರ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿ. ಭಾರತದ ಅಭಿವೃದ್ಧಿಗೆ ಶ್ರಮಿಸೋಣ ಎಂದು ತಿಳಿಸಿ ಎಂದು ತಿಳಿಸಿ ನನ್ನ ಚಿಕ್ಕದಾದ ಭಾಷಣ ಮುಗಿಸುವೆ. ಚಿಕ್ಕದಾದ ಭಾಷಣ ಮುಗಿಸುವೆ. ಭಾರತ ಮಾತೆಗೆ ಜಯವಾಗಲಿ, ಕನ್ನಡ ಮಾತೆಗೆ ಜಯವಾಗಲಿ. ಮತ್ತು ನೋಡಿ, ಭಾರತೀಯರೆಲ್ಲರೂ ಒಂದಾಗೋಣ. ಮೊದಲು ನಾವೆಲ್ಲ ಭಾರತೀಯರು ಎಂಬುದು ನೆನಪಿರಲಿ. ಭಾರತದ ನಿರ್ಮಾಣ ನಮ್ಮೆಲ್ಲರ ಜವಾಬ್ದಾರಿ. ಭಾರತ ಅಭಿವೃದ್ಧಿಗೆ ಶ್ರಮಿಸೋಣ ಎಂದು ತಿಳಿಸಿ ನನ್ನ ಚಿಕ್ಕದಾದ ಭಾಷಣ ಮುಗಿಸುವೆ. ಭಾರತ ಮಾತೆಗೆ ಜಯವಾಗಲಿ, ಕನ್ನಡ ಮಾತೆಗೆ ಜಯವಾಗಲಿ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮ್ಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗೋಣ. Thank you, thank for watching. Bye bye ಮಕ್ಕಳೇ.